ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ನಲವತ್ತೆಂಟು. ಅದಿತಿಯನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ಮನೆಯ ಒಳಗಡೆ ಬಂದ ವಸಿಷ್ಠನನ್ನು ನೋಡಿದ ಮನೆಯ ಕೆಲಸದಾಳು, ಅಪ್ಪೋರೆ ಅಡುಗೆ ರೆಡಿ ಇದೆ ಅಂತ ಹೇಳಿದ್ರು. ಸರಿ, ನಾವು ಆಮೇಲೆ ಬಿಸಿ ಮಾಡ್ಕೊಂಡು ಊಟ ಮಾಡ್ತೀವಿ, ನೀವು ನಿಮ್ಮ ಊಟವನ್ನು ತಗೊಂಡು ಹೋಗಿ ಅಂತ ಹೇಳ್ದ. ಸರಿ ಅಂತ ಹೇಳಿದ ಕೆಲಸದ ಆಳು ತಮಗೆ ಅಂತ ಊಟವನ್ನು ತಗೊಂಡು ಅವರಿಗೆ ಕೊಟ್ಟಿದ್ದ ಮನೆ ಕಡೆಗೆ ಹೊರಟರು. ಅವರೆಲ್ಲ ಹೋದ ನಂತರ ಹಾಲಲ್ಲಿದ್ದ ಸೋಫಾ ಮೇಲೆ ಅದಿತಿಯನ್ನು ಕೂರಿಸಿದ ವಸಿಷ್ಠ ಹೋಗಿ ಬಾಗಿಲನ್ನು ಲಾಕ್ ಮಾಡಿ ಮತ್ತೆ ಅವಳನ್ನು ತನ್ನ ಬಾಹುಗಳಲ್ಲೇ ತಗೊಂಡು ತನ್ನ ರೂಮಿನ ಕಡೆಗೆ ಹೋದ. ಸರ್, ನನಗೆ ನಡೆಯೋಕ್ಕಾಗತ್ತೆ ಬಿಡಿ ನನ್ನನ್ನು ಅಂತ ಹೇಳಿದ್ರು. ಅವಳ ಮಾತು ತನಗಲ್ಲ ಅನ್ನುವಂತೆ ಅವಳನ್ನು ಎತ್ಕೊಂಡೇ ಹೋದ. ಬಾತ್ರೂಮ್ ಹತ್ರ ಅವಳನ್ನು ಬಿಟ್ಟೋನು, ಅದಿತಿ ನೀನು ಮೊದಲೇ ನೆಂದಿದೀಯಾ, ಮೊದಲು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಬಿಡು, ನಿನಗೆ ಬಟ್ಟೆ ತಂದು ಕೊಡ್ತೀನಿ ಅಂತ ಹೇಳಿ ಅವಳನ್ನು ಬಾತ್ರೂಮಲ್ಲಿ ಬಿಟ್ಟು ತನ್ನ ಕಬೋರ್ಡ್ ಹತ್ರ ಬಂದೋನು ಎಷ್ಟೇ ಹುಡುಕಿದ್ರೂ ನೈಟ್ ಪ್ಯಾಂಟ್ ಸಿಗಲಿಲ್ಲ. ಹಾಗಾಗಿ ತನ್ನದೇ ಒಂದು ಶಾರ್ಟ್ಸ್ ಮತ್ತು ಪುಲ್ಲೋವರನ್ನು ಕೈಗೆತ್ಕೊಂಡ. ಸ್ನಾನದ ಮನೆಯಲ್ಲಿದ್ದ ಅದಿತಿ ಬಿಸಿ ನೀರಲ್ಲಿ ಮಿಂದೆದ್ದೋಳು, ಈಗ ವಸಿಷ್ಠ ಸರ್ ಹತ್ರ ನಾನು ಹೇಗೆ ಬಟ್ಟೆನ ಕೇಳಲಿ, ಈಗ ಯಾವ ಬಟ್ಟೆ ಕೊಡ್ತಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು. ಕೊನೆಗೂ ಧೈರ್ಯ ಮಾಡಿ ಬಾಗಿಲನ್ನು ತೆಗೆದೋಳು ಕತ್ತನ್ನು ಮಾತ್ರ ಹೊರಗಡೆ ಹಾಕಿ ಅತ್ತ ಇತ್ತ ನೋಡಿದ್ಲು. ಅವಳು ಬಾಗಿಲು ತೆಗೆಯೋದನ್ನೇ ಕಾಯ್ತಾ ಇದ್ದ ವಸಿಷ್ಠ, ಅದಿತಿ ಸದ್ಯಕ್ಕೆ ಇದೇ ಬಟ್ಟೆ ಇರೋದು ತಗೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳ್ದನು ಅವಳಿಗೆ ತನ್ನದೇ ಬಟ್ಟೆನ ಜೊತೆಗೆ ಹೊಸ ಟವಲನ್ನು ಕೊಟ್ಟ. ತುಂಬ thanks sir ಅಂತ ಹೇಳಿ ಬಾತ್ರೂಮ್ ಲಾಕ್ ಮಾಡಿಕೊಂಡೋಳು ಆ ಬಟ್ಟೆಯನ್ನು ಹಾಕ್ಕೊಂಡು ಅಲ್ಲೇ ಇದ್ದ ಕನ್ನಡಿಲಿ ತನ್ನನ್ನು ತಾನು ಒಂದ್ಸರ್ತಿ ನೋಡ್ಕೊಂಡ್ಳು. ಅರೆ, ಈ ಬಟ್ಟೆ ಮೊಣ್ಕಾಲಿಂದ ಮೇಲಿದೆ, ಛೀ, ನಂಗೆ ಮಂಡಿಯಲ್ಲಾದ ಗಾಯ ಬೇರೆ ಕಾಣಿಸ್ತಿದೆಯಲ್ಲ, ಈಗ ಇನ್ನೇನು ಮಾಡ್ತಾರೋ ಅಂತ ಅಂದ್ಕೊಂಡ್ಳು. ಅದಿತಿಗೆ ಬಟ್ಟೆಯನ್ನು ಕೊಟ್ಟು ಹತ್ತು ನಿಮಿಷ ಆದರೂ ಅವಳು ಅಲ್ಲಿಂದ ಆಚೆ ಬಾರದೆ ಇದ್ದಿದ್ದನ್ನು ಗಮನಿಸಿದ ವಸಿಷ್ಠ ಅವಳಿಗೆ ಮುಜುಗರ ಆಗಿದೆ ಅಂತ ತಿಳ್ಕೊಂಡ. ಅದಿತಿ, ಡೋರ್ ಓಪನ್ ಮಾಡು ಅಂತ ಹೇಳಿದಾಗ ತೆಗಿಲೋ ಬೇಡವೋ ಅಂತ ನಿಧಾನವಾಗಿ ತೆಗೆದೋಳು ಆಚೆ ಬಂದು ಕತ್ತನ್ನು ತಗ್ಗಿಸಿ ಪದೇ ಪದೇ ಶಾರ್ಟ್ಸನ್ನು ಕೆಳಗಡೆ ಎಳ್ಕೋತಿದ್ಲು. ಅವಳನ್ನು ತನ್ನ ಬಟ್ಟೆಯಲ್ಲಿ ನೋಡಿದ ವಸಿಷ್ಠನಿಗೆ ಅವಳ ಮೇಲೆ ಅತಿಯಾಗಿ ಮುದ್ದುಕ್ತು. ಅವಳ ಹತ್ತಿರ ಬಂದವನು, ಅದಿತಿ ನಿಜಕ್ಕೂ ನೀನು ಈ ಬಟ್ಟೆಯಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೀಯಾ ಅಂತ ಹೇಳಿ, ಒಂದು ನಿಮಿಷ ಇಲ್ಲೇ ಕೂತ್ಕೊಂಡಿರು, ನಾನು ಸ್ವಲ್ಪ ಫ್ರೆಶಪ್ ಆಗಿ ಬರ್ತೀನಿ ಅಂತ ಹೇಳಿ ಅವನು ಕೂಡ ಸ್ನಾನಕ್ಕೆ ಟವಲ್ ತಗೊಂಡು ಹೋದ.
ತನ್ನ ಒದ್ದೆ ಕೂದಲನ್ನು ಟವಲಿಂದ ಬಂಧಿಸಿದ್ದವಳು ಬಾಲ್ಕನಿಗೆ ಹೋಗಿ ಅದನ್ನು ಸ್ವತಂತ್ರವಾಗಿ ಹಾರಾಡೋಕೆ ಬಿಟ್ಟು ಕೂದಲನ್ನು ಒಣಗಿಸ್ತಾ ನಿಂತಿದ್ಲು. ಸುತ್ತ ಇರುವ ತೋಟವನ್ನೇ ನೋಡ್ತಾ ಇದ್ದವಳಿಗೆ ಕೊನೆಯವರೆಗೂ ಇಲ್ಲೇ ಉಳಿದು ಬಿಡೋ ಆಸೆಯಾಗಿತ್ತು. ಆದರೆ ತನ್ನ ಹಣೆ ಬರಹದಲ್ಲಿ ವಸಿಷ್ಠನ ಜೊತೆ ಜೀವನ ನಡೆಸೋದೇ ಬರ್ದಿಲ್ಲ ಅಂತ ಅಂದಾದ್ಮೇಲೆ ಇಲ್ಲಿ ಉಳಿಯೋದು ಸಾಧ್ಯ ಆಗದೇ ಇರೋ ಮಾತು. ಈ ರೀತಿ ನಾನು ಕನಸಲ್ಲಿ ಮಾತ್ರನೇ ಯೋಚನೆ ಮಾಡಬೇಕು ಅಂತ ಅಂದ್ಕೊಂಡು ವಿಷಾದದ ನಗೆ ನಕ್ಕೋಳು ಸುತ್ತಲಿನ ಪರಿಸರವನ್ನು ಕಣ್ತುಂಬಿಕೊಳ್ಳೋ ಕಾರ್ಯದಲ್ಲಿ ನಿರತಳಾದ್ಲು. ಬಾಲ್ಕನಿಯಿಂದ ಅಲ್ಲಲ್ಲಿ ಇದ್ದ ಮಾವಿನ ಮರಗಳು ಕೂಡ ಕಾಣಿಸ್ತಾ ಇದ್ವು. ಇಷ್ಟು ಜಾಗದಲ್ಲಿ ಎಷ್ಟೆಲ್ಲ ತರಹದ ಹೂವಿನ ಗಿಡ, ಹಣ್ಣಿನ ಮರಗಳನ್ನೆಲ್ಲ ಹಾಕಿದ್ದಾರೆ ಅಂತ ನೋಡುತ್ತಾ ಉಳಿದವಳಿಗೆ ಅಡುಗೆ ಕೆಲಸದವರು ಏನಾದರೂ ಒಂದು ಸಿಹಿಯನ್ನು ಮಾಡಿ ಅಂತ ಹೇಳಿದ್ದು ನೆನಪಾಯಿತು. ಯೋಚನೆ ಮಾಡ್ತಾ ಇದ್ದವಳ ಕಣ್ಣಿಗೆ ಅಲ್ಲೇ ಬೀಳ್ತಾ ಇದ್ದ ಮಾವಿನ ಹಣ್ಣೊಂದು ಕಾಣಿಸ್ತು. ತಕ್ಷಣವೇ ಮನೆಯಿಂದ ಕುಂಟುತ್ತಾ ಹೊರಗಡೆ ಹೋಗಿ ಮಾವಿನ ಹಣ್ಣನ್ನು ತಂದ್ಲು. ಹಣ್ಣನ್ನು ಹೆಚ್ಚಿ ಒಂದೇ ಒಂದು ಪೀಸನ್ನು ಬಾಯಿಗೆ ಇಟ್ಲು. ಹಣ್ಣು ತುಂಬಾ ಸಿಹಿಯಾಗಿ ರುಚಿಯಾಗಿತ್ತು. ಅದಕ್ಕೆ ತಕ್ಷಣವೇ ತಲೆಯಲ್ಲಿ ಒಂದು ಉಪಾಯ ಹೊಳೆದು ಸ್ವೀಟನ್ನು ಮಾಡೋದಕ್ಕೆ ಅಡುಗೆ ಮನೆಯನ್ನು ತಾರ್ಕಾಡಿದ್ಲು. ಅವಳು ಅಂದ್ಕೊಂಡಂತೆ ಅವಳಿಗೆ ರವೆ ಸಿಕ್ತು. ಒಂದು ಪ್ಯಾನ್ನಲ್ಲಿ ತುಪ್ಪ ಹಾಕಿ ರವೆಯನ್ನು ಹುರಿದ್ಲು. ಅದರ ಪರಿಮಳ ಮನೆಯೆಲ್ಲ ಘಮ್ ಅನ್ನುವಂತೆ ಮಾಡ್ತು. ನಂತರ ಅದೇ ರವೆಗೆ ಅಳತೆಗೆ ತಕ್ಕಂತೆ ಹಾಲನ್ನು ಹಾಕಿ ರವೆಯನ್ನು ಬೇಯಿಸ್ಕೊಂಡ್ಲು. ನಂತರ ಅದಕ್ಕೆ ಮಾವಿನ ಹಣ್ಣನ್ನು ರುಬ್ಬಿ ಅದರೊಳಗಡೆ ಸೇರಿಸಿ ಕೊನೆಯಲ್ಲಿ ಹುರ್ಕೊಂಡ ದ್ರಾಕ್ಷಿ, ಗೋಡಂಬಿ ಹಾಕಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಬಾದಾಮಿಯನ್ನು ಸೇರಿಸ್ಲು. ಏಲಕ್ಕಿ ಪುಡಿಯನ್ನು ಹಾಕಿದ್ಲು. ಮಾವಿನ ಹಣ್ಣಿನ ಕೇಸರಿ ಬಾತ್ ರೆಡಿ ಮಾಡಿ ಒಂದೇ ಒಂದು ತುತ್ತನ್ನು ತಿಂದು ನೋಡಿದೊಳಗೆ ಅದರ ರುಚಿ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಂತೆ ಮಾಡಿತ್ತು. ಸ್ನಾನ ಮಾಡಿ ಬಂದ ವಸಿಷ್ಠ ರೂಮೆಲ್ಲ ಹುಡುಕ್ತ. ಆದರೆ ಅದಿತಿ ಎಲ್ಲಿಯೂ ಕಾಣಲಿಲ್ಲ. ಎಲ್ಲಿಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡು ಬಟ್ಟೆ ಹಾಕ್ಕೊಂಡೋನು ತನ್ನ ಅಮ್ಮನಿಗೆ ಮೊದಲು ಕಾಲ್ ಮಾಡ್ದ. ಗಜಲಕ್ಷ್ಮಿ ಅವರು ವಸಿಷ್ಠನ ಕಾಲ್ಗಾಗಿ ಕಾಯ್ತಾ ಇದ್ರು ಅನ್ನುವಂತೆ ಒಂದೇ ರಿಂಗಿಗೆ ಅವನ ಫೋನನ್ನು ಪಿಕ್ ಮಾಡಿದ್ರು. ಎಲ್ಲಿದ್ಯಾ ವಸಿ? ಆಗಲೇ ನಾಲ್ಕು ಗಂಟೆ ಆಗ್ತಾ ಬಂತು, ನೀವಿನ್ನೂ ಎಲ್ಲಿದ್ದೀರಾ ಕೇಳಿದ್ರು ಗಜಲಕ್ಷ್ಮಿ ಅವರು. ಅಮ್ಮ ಸಮಾಧಾನ, ಯಾಕಿಷ್ಟು ಗಾಬ್ರಿಲ್ ಮಾತಾಡ್ತಾ ಇದ್ದೀರಾ? ಏನಾಯಿತು? ಮನೆಯಲ್ಲಿ ಏನಾದರೂ ಅಪಘಾತ ಆಯಿತಾ ಅಂತ ಕೇಳ್ದ ಸಮಾಧಾನವಾಗಿಯೇ. ಆದರೆ ಗಜಲಕ್ಷ್ಮಿ ಅವರ ಆತಂಕ ಅವನಿಗೆ ಹೇಗೆ ತಾನೇ ತಿಳಿಬೇಕು? ಹಾಗಲ್ಲ ಕಣೋ, ಅದಿತಿ ನಿನ್ನ ಜೊತೆ ಇದ್ದಾಳಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ ಅವನಿಗೆ ತನ್ನ ಅಮ್ಮ ಯಾವುದಕ್ಕೆ ಆತಂಕ ಪಡ್ತಾ ಇದ್ದಾರೆ ಅಂತ ತಿಳಿದು ಸಣ್ಣಗೆ ನಗು ಬಂತು. ಯಾಕಮ್ಮ ಹಾಗಂತೀರಾ? ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಥವಾ ಅದಿತಿ ಮೇಲಿಲ್ವಾ ಅಂತ ಕೇಳ್ದ. ಹಾಗಲ್ಲ ಕಣೋ ವಸಿಷ್ಠ, ವಯಸ್ಸಿಗೆ ಬಂದ ಹುಡುಗಿ ಅಲ್ವಾ, ನಿಮ್ಮಿಬ್ಬರನ್ನ ಜೊತೆಯಲ್ಲಿ ನೋಡಿ ಯಾರಾದರೂ ನ್ಯೂಸ್ನವರು ಗಾಸಿಪ್ ಮಾಡಿದ್ರೆ ಅಂತ ಅಷ್ಟೇ ನನ್ನ ಉದ್ದೇಶ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ನಾವಾಗಲೇ ಲಾಯರ್ ಆಫೀಸಿಂದ ಹೊರಟು ಹತ್ತು ನಿಮಿಷ ಆಗಿದೆ.
ನೀವು ಒಂದ್ಸರ್ತಿ ಲಾಯರ್ ಹತ್ರ ಮಾತಾಡಿ. ಹಾಗೆ ಇನ್ನೊಂದು ವಿಷಯ ಅಮ್ಮ, ನಾವು ಆಚೆ ಬಂದು ಮನೆಗೆ ಬರ್ತಾ ಇರೋವಾಗ ಅದಿತಿ ಚಿಕ್ಕಪ್ಪ ಚಿಕ್ಕಮ್ಮ ಸಿಕ್ಕಿದ್ರು. ಮದುವೆ ಆದ ದಿನದಿಂದ ಅವಳನ್ನು ಒಮ್ಮೆಯೂ ನಾವು ಭೇಟಿ ಮಾಡಿಲ್ಲ. ಹಾಗಾಗಿ ಇದೇ ಊರಲ್ಲಿ ನಮ್ಮ ಸಂಬಂಧಿಕರ ಮನೆ ಇದೆ, ನಾವು ಅಲ್ಲಿಗೆ ಹೋಗಿ ಒಂದು ಮದುವೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಊರಿಗೆ ಹೋಗಬೇಕು. ಅದಿತಿಯನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕು. ಹಾಗಾಗಿ ನಾವು ಅವಳನ್ನು ಕರ್ಕೊಂಡು ಹೋಗ್ತೀವಿ, ನಾವೇ ಮನೆಗೆ ಬಂದು ಬಿಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ನೀವೇನು ಬರೋದು ಬೇಡ, ಅವಳಿಗೆ ಅಡ್ರೆಸ್ ಗೊತ್ತಿದೆ, ಅವಳು ಹೋಗ್ತಾಳೆ ಅಂತ ಹೇಳಿ ಅವಳನ್ನು ಜೊತೆಯಲ್ಲೇ ಕಳಿಸ್ಕೊಟ್ಟಿದ್ದೀನಿ. ಆ ಹೆಂಗಸಿನ ಕರಿ ನೆರಳು ಕೂಡ ನಮ್ಮ ಮನೆ ಮೇಲೆ ಬೀಳೋದು ಬೇಡ ಅಂತ ಅದಿತಿ ಕೈಗೆ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸಿದ್ದೀನಿ. ನೀವೇನು ಗಾಬರಿ ಆಗಬೇಡಿ. ಹಾಂ, ಹಾಗೆ ಇವತ್ತೊಂದಿನ ಅವಳು ಅಲ್ಲೇ ಉಳ್ಕೋಬೋದು. ಹಾಗೆ ನಾನು ಈಗ ಆಫೀಸಿಗೆ ಹೋಗ್ತಾ ಇದ್ದೀನಿ. ಕೆಲವೊಂದು ಮುಖ್ಯವಾದ ಫೈಲ್ಸ್ಗಳು ಆಫೀಸಲ್ಲೇ ಇದೆ. ಅದನ್ನು ತಗೊಂಡು ನಾನು ಮನೆಗೆ ಬಂದು ರೆಡಿಯಾಗಿ ವಾಪಸ್ಸು ದೆಹಲಿಗೆ ಹೋಗಬೇಕು ಅಮ್ಮ. ಪ್ರಾಜೆಕ್ಟ್ ವಿಷಯವಾಗಿ ಒಬ್ಬರು ಮುಖ್ಯವಾದ ವ್ಯಕ್ತಿಯನ್ನು ಅಲ್ಲಿ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ಆಫೀಸಿಗೆ ಹೋಗಿ ಫೈಲ್ಗಳನ್ನು ತಗೊಂಡು ಮನೆಗೆ ಬಂದು ರೆಡಿಯಾಗಿ ಹೋಗ್ತೀನಿ. ನಾಳೆ ಸಂಜೆ ಅಷ್ಟರಲ್ಲಿ ನಾನು ಮನೆಗೆ ವಾಪಸ್ ಬರ್ತೀನಿ ಅಂತ ಹೇಳ್ದ. ಅದಿತಿಯನ್ನು ಅವಳ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಕಳಿಸ್ಕೊಟ್ಟಿದ್ದು ಒಂದು ಕಡೆ ಸಮಾಧಾನ ಆದರೆ, ತನ್ನ ಮಗ ಇವತ್ತು ದೆಹಲಿಗೆ ಹೋದರೆ ನಾಳೆ ಬರ್ತಾನೆ, ನಾನು ಅಂದ್ಕೊಂಡಂತೆ ಅದಿತಿ ಮತ್ತು ವಸಿಷ್ಠನ ನಡುವೆ ಏನೂ ಇಲ್ಲ ಅಂತ ನಿಟ್ಟುಸಿರು ಬಿಟ್ಟರು ಗಜಲಕ್ಷ್ಮಿ. ಅದಿತಿಯ ಮೇಲೆ ಅವರಿಗೆ ನಂಬಿಕೆ ಇದ್ದರೂ ವಯಸ್ಸಿನ ಮೇಲೆ ಅವರಿಗೆ ನಂಬಿಕೆ ಇರಲಿಲ್ಲ. ಅದು ಅಲ್ಲದೆ ಅವಳು ಅವನ ಹೆಂಡತಿಯಾಗಿದ್ಲು. ಅವರು ನನ್ನ ಗಂಡ ಅಂತ ಅವಳು ತಿರುಗಿ ಬಿದ್ದರೆ ನಾನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಅನ್ನೋ ಆತಂಕ ಅವರ ಮನಸ್ಸಲ್ಲಿ ಮನೆ ಮಾಡಿತ್ತು. ವಸಿಷ್ಠ ಕೆಳಗಡೆ ಬರುವಷ್ಟರಲ್ಲಿ ಅದಿತಿ ಮಾಡಿದ್ದ ಮಾವಿನ ಹಣ್ಣಿನ ಕೇಸರಿ ಬಾತ್ ಘಮ ಮನೆಯ ಪೂರ್ತಿ ಹರಡಿತ್ತು. ಬಾಗಿಲು ಹಾಕಿದ್ರಿಂದ ಮನೆ ಪೂರ್ತಿ ಅದರದ್ದೇ ಘಮ ಹರಡಿತ್ತು. ಅಡುಗೆ ಮನೆ ಹತ್ರ ಬಂದೋನು, ಅದಿತಿ ಏನು ಮಾಡ್ತಾ ಇದೀಯಾ, ಏನೋ ಭಾರಿ ನಳಪಾಕದ ಘಮ ಬರ್ತಿದೆ ಅಂತ ಕೇಳಿದಾಗ, ಹೌದು ಸರ್, ಮಾವಿನ ಹಣ್ಣು ನಿಮ್ಮ ಮನೆ ಮರದಲ್ಲೇ ಬಿತ್ತು, ಹಾಗಾಗಿ ಅದರಿಂದ ಕೇಸರಿ ಬಾತ್ ಮಾಡಿದ್ದೀನಿ, ಒಮ್ಮೆ ಟೇಸ್ಟ್ ನೋಡಿ ಅಂತ ಅವಳು ಹೇಳಿದ್ಲು. ಹ್ಞೂ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದೋನು ಅವಳ ಜೊತೆ ಸೇರಿ ಅಡುಗೆ ಮನೆಯಲ್ಲಿದ್ದ ಅಡುಗೆಗಳನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸ್ತಾ ಇದ್ದ. ವಸಿಷ್ಠ ಮತ್ತು ಅದಿತಿ ಇಬ್ಬರು ಬೇರೆ ಬೇರೆ ಇರದೆ ಫಾರ್ಮ್ ಹೌಸ್ನಲ್ಲಿ ಇದ್ದಾರೆ ಅಂತ ಗಜಲಕ್ಷ್ಮಿ ಅವರಿಗೆ ತಿಳಿದ್ರೆ ಏನು ಮಾಡ್ಬೋದು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.